ನಿನ್ನ ನಂಬಿದ ಕಂದನಿಗೆ ಕರುಣಿಸುವ ಲಘು ಬಂದು. ಲಂಬೋದರ ಸ್ಮರಣಿ ಮಾಡುವೆ ನಿಂದುವೆ, ಲಂಬೋದರ ಸ್ಮರಣಿ ಮಾಡುವೆ ನಿಂದು. ಹಂಬಲ ಇಟ್ಟು ನಿನ್ನ ನಂಬಿದ ಕಂದನಿಗೆ ಕರುಣಿಸುವ ಲಘು ಬಂದು. ಸಿಂಧುರದೈತ್ಯಾಗ ನೆಲಕವಾಗದಿ ಕೊಂದುವೆ, ಸಿಂಧುರದೈತ್ಯಾಗ ನೆಲಕವಾಗದಿ ಕೊಂದು.
ಹೌದು.
ಶೋಭ್ರಿ ಋಷಿಯ ಶಾಪ ಕ್ರೌಂಚ ಗಂಧರ್ವಗ ವಾಹನ ಮಾಡಿದಿ ತಂದು. ನಿನ್ನದಂಥ ಲೇಖನಿಕಿ ವ್ಯಾಸದುವೆ, ನಿನ್ನದಂಥ ಲೇಖನಿಕಿ ವ್ಯಾಸದು. ನಿನ್ನ ಮೊದಲಿನ ಶಿರ ಮೈಮೂರ್ತಿಯಾಗಿ ಉಳಿತು ಈ ವಾರ್ತಿ ಧೋರೆದು. ಗೋಕರ್ಣಲಿಂಗ ಸ್ಥಾಪಿಸಿದವನೆಂದು, ಗೋಕರ್ಣಲಿಂಗ ಸ್ಥಾಪಿಸಿದವನೆಂದು. ಗಳಂಗಳ ಪೀಠಗಣ ನಾಯಕ ಗಣರಾಧ್ಯ ನಾಮ 21. ರಿದ್ಧಿ ಸಿದ್ಧಿಗೆ ನೀನೇ ಪುರುಷನೆಂದು, ರಿದ್ಧಿ ಸಿದ್ಧಿಗೆ ನೀನೇ ಪುರುಷನೆಂದು. ಪ್ರಸಿದ್ಧ ಸುಬಲವರ ನಿನ್ನ ಸುಪುತ್ರರುವ ಅವರಿಂದೇ ದರವಾದ. ಅಂದೆವಾಡಿ ಕವಿತ್ವಕ್ಕ ಕಳೆವದು, ಅಂದವಾಡಿ ಕವಿತ್ವಕ್ಕ ಕಳೆವದು.
ಕಂದ ಕವಿಗಾರ ಗೈಬಿಷಾಗ ಹಡದಿ ನೀನೆ ಜ್ಞಾನ ಸಿಂಧು. ಕಂದ ಕವಿಗಾರ ಗೈಬಿಷಾಗ ಹಡದಿ ನೀನೆ ಜ್ಞಾನ ಸಿಂಧು. ಏ ಹೋಮ ಶಿವ ಶಂಕರ ವರ್ಣನ ಭಯಂಕರ.
ಹೌದು, ಹೌದು.
ಈ ಶಿಗರತಳ್ಳಿ ಗ್ರಾಮದೊಳಗ ಸಾರುವೆ ತಮಗ. ಪ್ರತಿಯ ವರುಷದಂತೆ ಪಂಚಾಮಾಸಬಿ ಜಾತ್ರೆಯ ಒಳಗ ಇವರು ಹಲವಾರು ಕಾರ್ಯಕ್ರಮ ಹಚ್ಚಾರ ಚಂಗ. ಪ್ರತಿಯ ವರುಷದಂತೆ ಈ ವರ್ಷನೂ ಕೂಡ ಹಾಡಿಕೆ ಚಾಲುವಾದುವ ಸಬದಾಗ. ಕಷೆ ಭಾವ ತಶೆ ದೇವ ಮನುಷ್ಯನಂತೆ ಮಾದೇವ.
ಹೌದು, ಹೌದು.
ಏ ನೆನೆಸಿದಾಗಿ ರಾಮ ಸರ್ವರ ಒಳಗ. ನಮ್ಮ ಜೊತೆಯಲ್ಲಿ ಕಲಾವಿದರು ಬಂದಾರಿಲ್ಲೀಗ, ತಾವು ಶಾಂತರೀತಿಯಿಂದ ಕೇಳಬೇಕು ಕತಿ ಭಾಗ. ನನ್ನ ಶಿವ ಸಾಕ್ಷಾತ್ಕಾರ ಏನೇನೋ ಸೃಷ್ಟಿ ಮಾಡ್ದ, ವರ್ಣನೆ ಮಾಡಿ ಹೇಳತೀನಿ ತಮಗ. ಭಕ್ತ ಸಿದ್ಧ ರಾಮ ಒಲದ ಆತುರದಿಂದ ಎತ್ತಿ ಹಿಡದ. ಏ ಮುಕ್ತಿ ಪದವ ಕರುಣಿಸಿದ ಕರುಣಾಕರನೇ. ಹೊತ್ತಿದ ಅಂಬಲಿ ಕುಡಿದು ದನ ಕಾಯ್ದಿ ಮಲ್ಲಿನಾಥನೇ, ಮೂಲ ಮುಕ್ತಿಗೆ ಆಧಾರ ಪುರುಷ ನೀನ. ಭಕ್ತ ಬೇಡರ ಕನ್ನಪ್ಪನಿಗೆ ಸತ್ವ ಪರೀಕ್ಷೆ ಮಾಡಿ ಬೇಗ ಕಿತ್ತದ ಕಂಡು ಮರಳಿ ಕೊಟ್ಟ ದಯಾವಂತನೇ.
ಮೌಲಾಲಿ ಮನಿಗೆ ಹೋಗಿ ಬಲಿ ಹಾಕಿ ಬಡವನಿಗೆ ಏ ಮುನಿಗಿದಂತ ಸೂರ್ಯಾಗ ಎಬಸಿದವನೇ. ಮೌಲಾಲಿ ಧಾನ್ಸೂರಂತ ನಾಮ ಬುಕ್ಕಿಗೆ ಏರಿಸಿದವನೇ. ಮೌಲಾಲಿ ಧಾನ್ಸೂರಂತ ನಾಮ ಬುಕ್ಕಿಗೆ ಏರಿಸಿದವನೇ. ಶಹೀದ ಪದವಿ ಹುಸೇನಾಗ ತ್ರಿಕಾಲ್ ಜ್ಞಾನಿ ಮೈಬೂಬಾಗ ಯೋಗ ನಿಧಿ ಶಂತ ಬರೆ ಜಾಗ ನೀಡಿದೆ. ಬೇಡಿದವರಿಗೆಲ್ಲ ಭಗವಂತ ಬೇಡಿದ್ದು ಕೊಟ್ಟಾನ.
ಹೌದಲ್ರಿ.
ಈ ಸ್ತ್ರೀ ಸಂಪದ ಬ್ರಹ್ಮಾಂಡೆಲ್ಲ ರಚನೆ ಮಾಡ್ಯಾನ. ಇನ್ನ ರಾತ್ರಿ ಬೆಳತನ ಇದೆಯೇ ತಮ್ಮ ನಡೀತೈತಿ ಕದನ. ತಾವು ಗದ್ದಲ ಮಾಡಬಾರ್ದು ಸಂಪೂರ್ಣ. ಇನ್ನು ಹೆಣ್ಣ ಮ್ಯಾಲ ತಮ್ಮ ತಯಾರಾಗಿ ಬರುವುದು ಐತಿ. ದಾರಿಗೆ ಹಚ್ಚಿ ಪಾಳೆ ಕೊಡುನು ಅವರೀಗ. 10 ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳುವೇನು, ಅಲ್ಲ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರತಾನ. ದೇವರ ಇದ್ದೋ ಇಲ್ಲಾರದಂತೆ ಆಗಿ ಸುಮ್ಮ ಕೂತಾನ. ಗುರುವೇ, ದೇವರಂತ ನಡ್ಕೊಂಡವಾಗ ಸಿಕ್ಕೆ ಸಿಗತಾನ. ದೇವರ ಸಿಗಲಿ ಸಿಗದೆ ಇದ್ರು ಇರಲಿ ಪರ, ದೇವರ ಮೇಲೆ ಭಕ್ತಿ ಇರಲಿ, ಜನ್ಮ ಇರುತ್ತಾನ. ದೇವರಂತೂ ಘಟಮುಟದಾನ, ದೇವರ ಮೇಲೆ ಭೂಷಣ ಮಾದು.
ಹೌದು.
ಅಲ್ಲ ದೇವರಿಗತಿದ ಮಾತೈತಿ ಕಟ್ಟ ಕಡಿತಾನ. ಆ ದೇವರ ಮಾಡಿದ ಮಾತಿಗೆ ಮನವೇ ಸಾಕ್ಷಿ ಇರತಾನ. ಗುರುವೇ, ದೇವರಂತೂ ಸರ್ವರಲ್ಲಿ ಸಾಕ್ಷಾತ್ ಇರತಾನ. ದೇವರಿಗೆ ಬಿಟ್ಟು ಗತಿ ಇಲ್ಲ, ದೇವರಿಂದೇ ನಾವು ನೀವು ಗರತರಿಗೆ ಗಂಡ ಇದ್ದಂಗ ದೇವರಿರತಾನ.
ಇಲ್ಲಿಗೆ ಬಂದದ ಈ ಮಾತ ಹತ್ತವಲ್ದು ಗುರುತ ಮಾಡು ಇದರ ಅರ್ಥ ತಿಳಿಯವಲ್ದು ನಾಮ ತಿಳಿಯವಲ್ದು ನಾಮ ಹೇಳ ಅಂತೀನಿ ಹೆಣ್ಣ ಹಾಡಕಿಗ ಹೆಣ್ಣ ಹಾಡಕಿ ಮದುವಿ ಗಂಡ ದೇವರ ಸರಿ ದೇವರಿಗೆ ಬಿಡತೀರಿ ದೇವರಿದ್ದು ಹೋಗ್ತಾರ ಪತಿ ದೇವರಿ ಕತಲಾನ ದೇವರಿ ಸುಳ್ಳ ಹೇಳತಾರ ಮನೆಯ ದೇವರಿಗ ಮನೆಯಾನ ದೇವರಿ ಹಿಂಗಾಗಿ ಕೆಟ್ಟಾವು ನಮ್ಮ ನಾಡಿ ಬದಲ ಬಿದ್ದು ನೋಡಿ ಕೂಸಗಳ ಸಿಡಿ ಕೆಟ್ಟಾವು ಮುಗಲ ಕೆಟ್ಟಾವು ಮುಗಲ ಅಡಿಲಾರ್ದೆ ಬಿದ್ದು ಸತ್ರು ಮತ್ತ ಒಬ್ಬರ ಬಗಲ ನಡಿಯಂತೆ ನುಡಿ ಇಲ್ಲ ನುಡಿಯಂತೆ ನಡಿನೇ ಇಲ್ಲ. ಏ ನಡಿ ನುಡಿ ತಪ್ಪಿದ ಮ್ಯಾಲ ದೇವ್ರೇನ್ ಮಾಡ್ತಾನ? ದೇವರ ಇದ್ದೋ ಇಲ್ಲಾರದಂತೆ ಆಗಿ ಸುಮ್ಮ ಕೂತಾನ. ಗುರುವೇ ದೇವರಂತ ನಡ್ಕೊಂಡವಾಗ ಸಿಕ್ಕಿ ಸಿಗತಾನ. ದೇವರ ಸಿಗಲಿ ಸಿಗದೆ ಇದ್ರು ಇರಲಿ ಪರ ದೇವರ ಮೇಲೆ ಭಕ್ತಿ ಇರಲಿ ಜನ್ಮ ಇರುತ್ತಾನ. ದೇವರಂತ ಸರ್ವರಲ್ಲಿ ಭಕ್ತಿ ಇದ್ದಂಗಿರುತ್ತಾನ. ಈ ನರ ಮನುಷ್ಯರಿಗೆ ಬಂದ ತಾಯಿ ತಂದಿನೇ ದೇವರ. ಏ ತಂದಿಲಿಂದ ತಾಯಿ ಬಂದಲು ಮೊದಲಿನ ಕಾರ ತಾಯಿ ತಂದಿಲಿಂದೇ ಹುಟ್ಟಿ ಬಂದು ಸರವರೆಲ್ಲಾರ. ಗುಡ್ಡದೊಳಗ ಹುಟ್ಟಿದಂಥ ದೊಡ್ಡ ದೊಡ್ಡ ಮರಗಳಿಗೆಲ್ಲ ಕಟ್ಟಿ ನೀರ ಹಾಕತಾನ ಸೃಷ್ಟಿ. ದೇವರಂತ ಸರ್ವರಲ್ಲಿ ಭಕ್ತಿ ಇದ್ದಂಗಿರುತ್ತಾನ. ಈ ನರ ಮನುಷ್ಯರಿಗೆ ಬಂದ ತಾಯಿ ತಂದಿನೇ ದೇವರ. ಏ ತಂದಿಲಿಂದ ತಾಯಿ ಬಂದಲು ಮೊದಲಿನ ಕಾರ ತಾಯಿ ತಂದಿಲಿಂದೇ ಹುಟ್ಟಿ ಬಂದು ಸರವರೆಲ್ಲಾರ. ಗುಡ್ಡದೊಳಗ ಹುಟ್ಟಿದಂಥ ದೊಡ್ಡ ದೊಡ್ಡ ಮರಗಳಿಗೆಲ್ಲ ಕಟ್ಟಿ ನೀರ ಹಾಕತಾನ ಸೃಷ್ಟಿ. ದೇವರಂತ ಸರ್ವರಲ್ಲಿ ಭಕ್ತಿ ಇದ್ದಂಗಿರುತ್ತಾನ. ಈ ನರ ಮನುಷ್ಯರಿಗೆ ಬಂದ ತಾಯಿ ತಂದಿನೇ ದೇವರ. ಏ ತಂದಿಲಿಂದ ತಾಯಿ ಬಂದಲು ಮೊದಲಿನ ಕಾರ ತಾಯಿ ತಂದಿಲಿಂದೇ ಹುಟ್ಟಿ ಬಂದು ಸರವರೆಲ್ಲಾರ. ಗುಡ್ಡದೊಳಗ ಹುಟ್ಟಿದಂಥ ದೊಡ್ಡ ದೊಡ್ಡ ಮರಗಳಿಗೆಲ್ಲ ಕಟ್ಟಿ ನೀರ ಹಾಕತಾನ ಸೃಷ್ಟಿ.
ಅದಕ್ಕೇನಂತಾನ ಕವಿ?
ಏನಂತಾರ್ರಿ?
ಸಭಂ ಸಪ್ತಾಂಗ ಲಕ್ಷಣಂ ಅಂತ.
ಹೌದು ಹೌದು.
ಈ ಸಭಾ ಅಂದ್ರೆ ದೇವರ ಸಮಾನ. ತಾವು ಶಾಂತ ರೀತಿಯಿಂದ ಕೂತು ಕೇಳಿದ್ರಿ ಅಂದ್ರ ಅದಕ್ಕೆ ಶೋಭೆ ಇರ್ತದ. ಅದಕ್ಕೆ ಹ್ಯಾಂಗೈತೆ ಅಂತ ತಿಳ್ಕೊ.
ಹೆಂಗ ಆಗ್ತದ್ರಿ?
ಹಿಂಗಾಗಿ ಕೆಟ್ಟವ ನಮ್ಮ ನಡಿ, ಬದಲು ಬಿದ್ದು ನುಡಿ, ಕೂಸಗಳ ಸಿಡಿ ಕೆಟ್ಟವ ಮುಗಲಾಗ ತಿಳ್ಯಾನ.
ಹೌದು ಹೌದು.
ಅದಕ್ಕೆ ನಮ್ಮ ಜೊತೆಯಲ್ಲಿ ಹಾಡ್ಲಾಕ ಯಾರು ಬಂದಾರಪ್ಪ ಅಂದ್ರೆ ವಿದ್ಯಾಶ್ರೀ ಬಂದಾರ.
ಹೌದಲ್ರಿ, ಬಂದಾರ.
ಅವ್ರ ಪಾಳೆ ಬಂದ ಕೂಡಲೇ ಈ ದೈವದಲ್ಲಿ ದೇವರದಾನಂತ ನಾ ಹೇಳಿನಿ.
ಹೌದು.
ಈ ದೈವದಲ್ಲದನೆ ಇವ್ರಿಗೆ ಬಿಟ್ಟು ಹೊರಗದಾನಂತ ನನಗೆ ಗುರ್ತಾಗ್ಬೇಕು.
ಹೌದಲ್ರಿ.
ನಾ ಈ ಸಭಂ ಸಪ್ತಾಂಗ ಲಕ್ಷಣ, ಸಭಾ ಅಂದ್ರೆ ದೇವರ ಸಮಾನ, ಇವರಲ್ಲಿ ಕೂಡ ದೇವರಿದ್ದಾನ, ಇವರು ದೇವರ ಸಮಾನರು ಅಂತ ಹೇಳಿದೆ.
ಹೌದು ಹೌದು.
ಅದಕ್ಕ ಯಾಕಂದ್ರೆ ಅವ್ರು ಏನ್ ಹೇಳಿದಾರ, ಪದ್ಯ ರೂಪದಲ್ಲಿ ಹಾಡಂತ ಹೇಳಿದಾರ, ಪದ್ಯ ರೂಪದಲ್ಲಿ ಹಾಡ್ತೀನಿ.
ಹೌದು.
ಏ ವಿಷಯ ಇದು ತಿಳಿಯುವುದರಲ್ಲಿ ಸಂಶಯ ಬಂದೈತಿ ಕೇಳುವ.
ಏನು ಬಂದದ್ರಿ?
ಅಲ್ಲ ಸೃಷ್ಟಿಕರ್ತ ನೀರ ತಮ್ಮ ಸುರುವನ ಅಡವ್ಯಾಗ ನಮ್ಮ ನಮ್ಮ ಗಿಡಗಳಿಗೆ ನಾವು ನೀರ ಹಾಕಿ ಬೆಳೆಸ್ತೇವಾವಾಗ ಗುಡ್ಡದೊಳಗಿನ ಮರಗಳಿಗೆ ಸೃಷ್ಟಿಕರ್ತ ಹಾಕ್ತಾನಾವಾಗ. ಅದಕ್ಕೆ ನೋಡೋ ದಿನಮಾನ ತಾ ಮಾಡಿದ್ದು ಇವ ಕರ್ಮ ಕಟಗೊಂಡು ತನ್ನ ಪದರಾಗ.
ಜಿಯ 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 ಜಿ.
ಆಲ ಮೇಲ ಊರ ಜಾಹೀರ ಗಾಲಿ ಮಸಾಹೇಬ ಪೀರ ಆ ತಂದೆ ಆಸರ ವಿದ್ಯ ಬುದ್ಧಿ ವಿದ್ಯ ಬುದ್ಧಿ ಸಿದ್ಧಿ ಹೇಳಿದ ಶ್ರೀ ಗುರು ಸಿದ್ಧಿಗೆ ಹಾಡುವ ಸಿದ್ಧಿ. ಕಂದ ರಾಮ ಸಿಂಗ ದೈವಕ ವಂದನ ಮಾಡಿ ಹೇಳತಾನ, ಈ ಸಂದ ಸಂದಿಗೆಲ್ಲ ದೇವರ ತುಂಬಿ ತುಳುಕ್ಯಾನ. ದೇವರ ಎದ್ದೋ ಇಲ್ಲಾರದಂತೆ ಆಗಿ ಸುಮ್ಮ ಕೂತಾನ ಗುರವೇ, ದೇವರಂತ ನಡ್ಕೊಂಡವಾಗ ಸಿಕ್ಕಿ ಸಿಗತಾನ. ದೇವರ ಸಿಗಲಿ ಸಿಗದೇ ಇದ್ರು ಇರಲಿ ಪರ, ದೇವರ ಮೇಲೆ ಭಕ್ತಿ ಇರಲಿ ಜನ್ಮ ಇರುತ್ತಾನ. ದೇವರ ಸಿಗಲಿ ಸಿಗದೇ ಇದ್ರು ಇರ್ಲಿ ಪರ, ದೇವರ ಮೇಲೆ ಭಕ್ತಿ ಇರಲಿ
ಇರ್ತಾನ ಜಿಯ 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 ಜಿಯ.
ನೀ ಹವದೋ ನಿನ್ನ ನಾಮವು ಹೌದು, ನೀ ಹವದೋ ನಿನ್ನ ನಾಮವು,
ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು,
ನೀ ಹವದೋ ನಿನ್ನ ನಾಮವು ಹವದೋ,
ನೀ ಹವದೋ ನಿನ್ನ
ನಿನ್ನ ನಾಮವು.
ಹವದು, ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು.
ನೀಲಕಂದರ ನಿಗಮ ಗೋಚರ ನಿಷ್ಕಲ ನೀ ಹೌದು, ನಿರುಪಮ ನಿರಭಾರಿ ನಿರ್ಗುಣ ನೀ ಹೌದು.
ಹೌದು ಹೌದು,
ನೀನೇ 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 ನೀಲಕಂಠ ಹೌದು.
ನೀನೇ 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 ನೀಲಕಂಠ ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು.
ಚಿದ್ಘನ ನೀ ಹೌದು, ಚಿನ್ಮಯ ನೀ ಹೌದು, ಚಿದ್ರೂಪ ನೀ ಹೌದು, ಚಿತ್ಕಲ ನೀ ಹೌದು, ಚಿತ್ತಿನಿಂದ ಚಿದ್ಬಿಂದು ಚಿದಾನಂದ ಹೌದು.
ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು.
ಅಖಂಡ ನೀ ಹೌದು, ಗುಂಡ ನೀ ಹೌದು, ಗಂಡು ಗಲಿ ಹೌದು, ಪಂಡ ಪ್ರಚಂಡ ಹೌದು. ಮಂಡಲದೊಳು ಗಂಡ ನಸಿದ, ಮಂಡಲದೊಳು ಗಂಡ ನಸಿದ ಉದಂಡ ನೀ ಹೌದು.
ಗಂಡನ ಸೀದ ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು.
ಗಂಗಾಧರ ಹೌದು, ಗೌರಿವರ ಹೌದು, ತ್ರಿಶೂಲಧರ ಹೌದು, ತ್ರಿಪುರಹರ ಹೌದು, ತ್ರಿನೇತ್ರುಳ ತ್ರಿಲೋಕಧೀಶ, ತ್ರಿನೇತ್ರುಳ ತ್ರಿಲೋಕಧೀಶ, ಪಾರ್ವತಿ ಪತಿ ಹೌದು.
ತ್ರಿಲೋಕದೀಶ ನೀ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು. ನೀ ಹವದು ನಿನ್ನ ನಾಮವೇ ಹವದು.
ಧರಿಯೊಳ ಹಿರಿ ಸಾವಳಿಗೆ ಶಿವಲಿಂಗ ಹೌದು. ಶಶಿಧರ ಅನಸೀದ ಸತ್ಯಸಂಗ ಹೌದು. ಮೊಹಮ್ಮದನಲ್ಲಿ ಅಡಕಾಗಿರುವ, ಮೊಹಮ್ಮದನಲ್ಲಿ ಅಡಕಾಗಿರುವ ಮಂಗಲಾಂಗ ಹೌದು.
ನೀ ಹವದು ನಿನ್ನ ನಾಮವೇ ಹವದು. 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 ನೀ ಹವದು ನಿನ್ನ ನಾಮವೇ ಹವದು.